ಯಾರು ಅಂದ್ರೆ?
ಮತ್ತ್ಯಾಕೆ ನನಗೆ ಯಾರ ಮೇಲೂ ನಂಬುಗೆ ಇಲ್ಲ.
ಹಾ,
ನಾನೇನಾದರೂ ಸ್ವಲ್ಪ ವಿಶ್ವಾಸ ಇರಿಸಿದ್ದಿದ್ರೆ, ನಂಬುಗೆ ಇರಿಸಿದ್ದಿದ್ರೆ ನಿನ್ನ ಮೇಲೆ.
ಅಯ್ಯೋ ನನ್ನ ಮೇಲೆ.
ಪ್ರಾಮಾಣಿಕತೆಗೆ ಮತ್ತೊಂದು ಹೆಸರು ನೀನು.
ಓಹೋ, ಹಾ, ಏನು ಹೇಳ್ಬಿಡಿ, ಮತ್ತೆ ಯಾವುದು ಇಟ್ಕೋಬೇಡಿ.
ಸ್ವಲ್ಪ ಹಾಗೆ ನನ್ನ ಬಗ್ಗೆ ನಿಷ್ಠೆ ಇದ್ದವ ಅಂತ ಹೇಳಲಿಕ್ಕೆ ಹೋದೆ,
ಹಾ ಹಾ ಹಾ, ಅದು ಶಬ್ದ ಸಿಗ್ಲಿಲ್ಲ ನಿಮಗೆ, ಅಲ್ಲೇ ನಿಲ್ಲಿಸ್ಬಿಟ್ರಿ ಸ್ವಲ್ಪ.
ಹಾಗಾಗಿ ಸ್ವಲ್ಪ ತಡದೆ. ಹಾ, ನಿಷ್ಠೆ
ಅದೇ ಎಲ್ಲಿ ತಲೆ ತಿಂಬವ ಅಂತ ಅಂತ ಲೆಕ್ಕ ಹಾಕ್ದೆ ನಾನು.
ಯಾರಿಗೂ ಗೊತ್ತಿಲ್ಲ ಹೇಳಿ.
ಒಡಿಗೆ ಎಂತ ಮಾಡೋದು?
ಈಗ ಒಂದು ಸೊಳ್ಳೆಯು ಹೊಸ ಒಳ ನುಸುಳದೆ ಇರುವ ಹಾಗೆ
ಒಂದು ಸೊಳ್ಳೆ ಅಲ್ಲ, ಇದು ಹೆಣ್ಣು ಸೊಳ್ಳೆ ಹೋದ್ರಡ್ಡಿಲ್ವಾ?
ಅದ್ರಲ್ಲಿ ಹೆಣ್ಣು ಸೊಳ್ಳೆ ಗಂಡು ಸೊಳ್ಳೆ ಅದೆಲ್ಲ ಪರೀಕ್ಷೆ ಮಾಡ್ತಾ ಇರ್ತಾರ?
ನಿಮಗೆ ನಮ್ಮ ವಿಷಯ ಗೊತ್ತಿಲ್ಲ.
ಏನು
ನಾ ಹೆಣ್ಣು ಗಂಡು ಪರೀಕ್ಷೆ ಮಾಡ್ತೇನೆ.
ಹೇಗೆ?
ಸೊಳ್ಳೆ ಇಲ್ಲಲ್ವಾ?
ಹೌದು,
ನಿಮ್ಗೆ ಬಹಳ ಸುಲಭ ಉಂಟು.
ಹೇಗೆ ಹೇಳಿ?
ಹೆಣ್ಣು ಗಂಡು ಗೊತ್ತಾಗುವುದು ಸೊಳ್ಳೆಯಲ್ಲಿ ಸ್ವರದಲ್ಲೇ.
ಹೌದಾ? ಅದು ಹೇಗ?
ಹೆಣ್ಣು ಮಕ್ಕಳು ಸ್ವರ ಏರು, ಗಂಡು ಮಕ್ಕಳು ಸ್ವರ ಏರಲ್ಲ, ಸ್ವಲ್ಪ ಅವ್ರದ್ದು ಬೇರೆ.
ಹಾ ಹಾ, ಇಲಿ.
ಈ ಚುಯ್ ಅನ್ನೋದು ಅಂದ್ರೆ ಅದು ಹೆಣ್ಣು,
ಹಾ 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 ಹಾ,
ಚೊಯ್ ಅಂದ್ರೆ ಗಂಡು.
ಎಲ್ಲ ಚೊಯ್ಯೇ ಬಿಡು.
ಆ ಸ್ವರದಲ್ಲೇ ವ್ಯತ್ಯಾಸ, ಅದು ಲೆಕ್ಕ ಹಾಕುವವ ನಾನು.
ಹಾ ಹಾ,
ಒಂದು ಸೊಳ್ಳೆ ಹೋಗ್ದಾಗ ನೋಡ್ಕೊಳ್ತೀನಿ.
ಸರಿ.
ಹಾ ಹಾ
ಅಂದರೆ ಯಾವುದೇ ಕಾರಣಕ್ಕೂ ನಮ್ಮ ಮೇಲೆ ಯಾವ ವಿರೋಧಿಗಳು ಯಾವುದೇ ಪ್ರಯತ್ನ ಮಾಡದೇ ಇರುವ ಹಾಗೆ ಕಟ್ಟೆಚ್ಚರದ ಕಾವಲಾಗಬೇಕು.
ಹಾ, ನಾನೇ ನಿಂತ್ಕೊಂತೆ.
ಯಾರ್ಯಾರ ಇರುವುದಲ್ಲ, ಪ್ರಾಮಾಣಿಕನು ನಿಷ್ಠಾವಂತನೂ ಆಗಿರುವಂತಹ ನೀನೇ ಈ ಕಾವಲಿಗಾಗಿ ಇರಬೇಕಿಲ್ಲಿ
ಹಾ, ಮತ್ತೆ ಇಂಥ ಕೆಲಸ ಎಲ್ಲ ಪ್ರಾಮಾಣಿಕರಿಗೆ ನಂಗೂ ಗೊತ್ತು.
ಅಲ್ವಾ? ಆದ್ರೆ ಒಂದು ಎಚ್ಚರಿಕೆ ಮಾತು, ಇಲ್ಲಿ ಯಾರೂ ಬರಬಾರದು.
ಏನು? ಹಾ,
ಆಕಸ್ಮಿಕವಾಗಿ ಯಾರಾದರೂ ಒಳ ಪ್ರವೇಶ ಮಾಡಿದ್ರು ಅಂತಾದ್ರೆ ಮುಖ ನೋಡದೆ ಅವರನ್ನ ಕತ್ತರಿಸಿ ಚೆಲ್ಲಬೇಕು.
ಯಾರಾದರೂ ಬಂದ್ರೆ ಆದ್ರೆ ಆ ನಾನು
ನೀನೆ ಪೂರ್ಣ ಸ್ವಾತಂತ್ರ್ಯ ನಿನಗೆ.
ಇಷ್ಟು ಮಾಡಿದೆ ಅಲ್ಲ ಅಂದ್ರೆ
ಮಾಡಿದೆ ಅಂತ ಆದ್ರೆ ಮರು ತಿಂಗಳಲ್ಲೇ ನಿನ್ನ ಸಂಬಳ ಏರಿಸ್ತೇನೆ. ಯಾಕ
ಕೆಲವು ವರ್ಷದಿಂದ ಇದೇ ಅನುಭವಿಸ್ತಿದ್ದೆ ನಾನು.
ಏರಿಸ್ಕೊಂಡು?
ಏರ್ಸುವ ಏರ್ಸುವ ಈ ವರ್ಷ ಯಾಕೆ ಬರುವ ವರ್ಷ ಏರ್ಸುವ ಹೇಳುದು ಅಡ್ಡಿಲ್ಲ.
ಹಾ ಹಾ,
ನಿಮ್ಮ ಹತ್ರ ಮತ್ತೆ ಆ ಮಟ್ಟಿಗೆ ಎಂತ ಮಾಡುದು?
ಏನು ತೊಂದರೆ ಆಗುವುದಿಲ್ಲ.
ಹಾ,
ಏರಿಸದೇ ಇದ್ರೂ ಖರ್ಚಿಗೆ ತೊಂದರೆ ಆಗಿದೆಯಾ ಅಲ್ವಾ?
ಇಲ್ಲಪ್ಪ, ಖರ್ಚಿಗೆ ತಾಪತ್ರ ಇಲ್ಲ. ಹೋಗು.
ಹಾಗಾಗಿ ಈ ಖಡ್ಗವನ್ನು ನಿನಗೆ ನೀಡ್ತಾ ಇದ್ದೇನೆ.
ಹಾ ಹಾ ಹಾ, ಕೊಡಿ.
ಯಾರೇ ಬಂದರೂ
ಅವರ ರಕ್ತ ತರ್ಪಣ ಈ ಕತ್ತಿಲೇ ಕೊಡ್ತೇನೆ.
ಮುಖ ನೋಡದೆ ಕಡಿದು ಮುಗಿಸಬೇಕು.
ಕಡಿಮ ಮುಖ ನೋಡುದು ಯಾಕೆ? ಇಲ್ಲ.
ಏನಾಯ್ತಾ ಹೇಳ ಮೇಲೆ.
ಒಡೆಯ ಒಡೆಯ, ಈ
ಆ ಕತ್ತಿ ಹಿಡಿದ ಕ್ಷಣ ನಿನಗೇನೋ ಆಯ್ತಲ್ಲ.
ಅಲ್ಲ, ಈ ನಿಮ್ಮ ಕುಟುಂಬದ್ದು ಅಂದ್ರೆ ನಮ್ಮ ಕುಟುಂಬದ್ದು ಅಂತಲೇ ಗೊತ್ತಾಗ್ಲಿಲ್ಲ.
ನಮ್ಮ ಕುಟುಂಬದ ತೊಂದರೆ ಆದ್ರೆ ನಾನು ಹಿಡಿದಾಗ ನನಗಾಗಬೇಕಿತ್ತು, ನನ್ನ ಕುಟುಂಬದ ತೊಂದರೆ ಆದ್ರೆ ನಿನಗೆ ಹೇಗೆ ಹಿಡಿಯುತ್ತದೆ?
ಅಥವಾ ಅಲ್ಲ, ನಿಮ್ಮ ಕುಟುಂಬದಕ್ಕೆ ನಾ ಕೈ ಹಾಕಿದ್ರಿಂದಲೇ ಆಯ್ತಾ ಮತ್ತೆ?
ನೀನು ಹಾಗಾದದ್ದೇ ಹೌದು ಅಂತ ಇಷ್ಟು ದಿವಸದ ಒಳಗೆ ಆಗಬೇಕಿತ್ತು.
ಹಾಗಲ್ಲ ನಾನು ಹೇಳುದು, ಈ ಕತ್ತಿ ಹಿಡಿದದ್ದೇ ಹಿಡಿದದ್ದು.
ಹಾ ಹಾ
ನಮ್ದು ಕೆಲವು ದುರ್ಮರಣದಲ್ಲೆಲ್ಲ ಹೋದದ್ದುಂಟು ನಮ್ಮಲ್ಲಿ.
ನಿಮ್ಮ ಕುಟುಂಬದಲ್ಲಿ.
ಆದ್ರೆ ಅದೇ ಬಂತ ಅದು ಗೊತ್ತಾಗ್ಲಿಲ್ಲ.
ಹಾ ಹಾ ಅಲ್ಲ, ಅಂದ್ರೆ ನಿನಗೆ ಆ ಕತ್ತಿ ಹಿಡಿದ ಆ ಕ್ಷಣ ಏನೋ ಮೈ ಮೇಲೆ ಬಂದ ಯಾವ ದೈವ ಭೂತವ ನಾನಿದ್ದಾಗ ಯಾವ ಭೂತ ಬರ್ತದೆ?
ಎಂತ ಮಾಡುದು, ಬೇಡ ಅಂತೀರಾ? ಆಗ ಬಂದಾಗಾಯ್ತು. ಯಾವುದೋ ಒಂದು ಭೂತ, ಅದು ನಮ್ಮಲ್ಲಿ ದೊಡ್ಡ ಭೂತವೇ ನೀವು.
ನನ್ನ
ಅಲ್ಲ, ಯಾರಿಗೂ ನಿಮ್ಮ ಇದ್ರ ಮುಂದೆ ರಾವ್ ಅದ ನಿಮ್ಮ
ಆ ಯಾ
ಅವಾಗೂ
ವಂಶಕ್ಕೆ ಬಂದದ್ದದು.
ಆ ಯಾವ ಭೂತವು ನಾವಿದ್ದಾಗ ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಮಾತಾಡ್ಲಿಕ್ಕೆ ಇಲ್ಲ.
ಸಾತ್ವಿಕ ದೇವರು ಯಾವುದು ನಿಮ್ಗೆ ತೊಂದರೆ ಮಾಡುವುದಿಲ್ಲ.
ಹ್ಮ್ ಕ್ರೂರ ದೈವಗಳು ಆ
ತಾಮಸ ದೇವರು ಉಂಟಲ್ಲ, ಅದು ನಿಮ್ಮ ಹತ್ರ ಬರುವುದಿಲ್ಲ.
ಭಯ ಪಡ್ತಾವೆ.
ನನಗಿಂತ ಬಿಗು ಮನುಷ್ಯ ಇಲ್ಲೇ ಇದ್ದ, ಮತ್ ನಾ ಎಂತ ಮಾಡುದು?
ಹೌದಾ?
ಹೌದು, ನಿಮ್ ನೆನಪು ಮಾಡ್ಕೊಂಡಿದ್ದೆ.
ನನ್ನನ್ನು ನೆನಪು ಮಾಡ್ಕೊಂಡು ಹಿಡಿ ಕತ್ತಿಯನ್ನು. ಹಾ ಬಂತ ಬಂತ ಬಂದಾಗಾಯ್ತಾ?
ನಿಮ್ ಏ ಇಲ್ಲ ಇಲ್ಲಪ್ಪ, ಎಂತದಿಲ್ಲ, ಇಲ್ಲಪ್ಪ.
ಎಲ್ಲ ಒಂದ್ ಸ್ವಲ್ಪ ಬರ್ಲೇ ಇಲ್ಲ.
ಬಂದಾಗೆಲ್ಲ ಬರ್ತದೆ ಹೇಳುವುದು ಇಲ್ಲ ಆಗೋಯ್ತು ಈಗ. ಆಯ್ತು,
ಯಾರೇ ಬಂದರೂ
ನಾನು ಹಿಂದೆ ಮುಂದೆ ನೋಡುವುದಿಲ್ಲ.
ಕತ್ತರಿಸಿ ಚೆಲ್ಲಬೇಕು.
ನಿಮಗೆ ತಲೆ ತಂದು ಕೊಡ್ತೆ ನಾನು.
ಆಯ್ತಾಯ್ತು.
ಬರ್ಲಿ ಈ ಬದಿಗೆ ನೋಡುವ. ಅಯ್ಯೋ, ನೀವೆಂತ ಅನ್ಯಾಯ ಮಾಡಿದ್ದೀರಿ.
ಯಾಕೋ?
ನಿಮ್ಮ ಸಂಬಳ ತಕೊಂಡು, ನೀವು ಕೊಟ್ಟ ಸಂಬಳ ತಕೊಂಡು, ನೀವು ಹಾಕಿದ ಅನ್ನ ತಿಂದು ನಿಮ್ಮ ತಲೆ ಕಡಿದು ಬಿಡ್ತಿದ್ದೆ ಒಡೆಯ.
ಹ ಹ ಹ
ಎಂತ ತಪ್ಪು ಮಾಡ್ಬಿಟ್ರಿ ನೀವು. ನೆಗಡ್ಬೇಡಿ ನೀವು. ಏನೋ
ನನ್ನ ಅಪ್ಪನೇ ನಾನು ನಗೆಯಾಡ್ದಾಗ ಇಷ್ಟು ಜೋರು ಮಾಡಲಿಲ್ಲ.
ಹಾಗಲ್ಲ, ನನಗೆ ಆ ಒಳಗಿನ ವೇದನೆ ಯಾರ ಹತ್ರ ಹೇಳುವುದು?
ಹ ಯಾಕೋ ವೇದನೆ?
ಇಷ್ಟೊತ್ತಿನಲ್ಲಿ ತಲೆ ಕೆಳಗಿರ್ತಿತ್ತು.
ನನಗಂತೂ ಬಹಳ ಸಂತೋಷ ಆಯಿತು.
ಬರೇ ತಲೆಗೆ ಕೆಳಗೆ ಬಿದ್ದುಕೊಂಡಿರುವುದಲ್ಲ, ಅದು ನನ್ನ ಹಂಗಿಸ್ತಿತ್ತು.
ಹಾ
ನನ್ನ ಹತ್ರ ಸಂಬಳ ತಕೊಂಡು ಪಾಪಿ ಮಗನೇ ನನ್ನ ತಲೆ ಆ ತಲೆ ಬಿದ್ದುಕೊಂಡು ಅದೇ ಹೇಳಿದ್ರೆ ನಾ ಏನು ಉತ್ತರ ಕೊಡ್ಬೇಕು? ಹಾ
ನೀನೇನು ನೋಯಬೇಕಾದದ್ದಿಲ್ಲ, ಪಶ್ಚಾತ್ತಾಪ ಪಡಬೇಕಾದದ್ದಿಲ್ಲ.
ಹಾ ಅಂದ್ರೆ ನೀವು ಕೊಟ್ಟ ಸಂಬಳ?
ಸಾರ್ಥಕ ಆಯಿತು. ಯಾಕೆಂದ್ರೆ ನಿನ್ನನ್ನ ಪರೀಕ್ಷೆ ಮಾಡಬೇಕು ಅಂತಲೇ ನಾನು ಇಲ್ಲಿಗೆ ಬಂದದ್ದು.
ಏ ದೇವ್ರೆ,
ಕೊಟ್ಟ ಕಾರ್ಯದಲ್ಲಿ, ಮಾಡುವ ಉದ್ಯೋಗದಲ್ಲಿ ನೀನೆಷ್ಟು ನಿಷ್ಠಾವಂತ ಎನ್ನುವುದನ್ನ ಪರೀಕ್ಷೆ ಮಾಡುವುದಕ್ಕಾಗಿ ಬಂದೆ.
ಯಾವ ಯಜಮಾನರು ನೋಡಿ ಪರೀಕ್ಷೆಗೂ ಈ ಬದಿ ಬರುವುದಿಲ್ಲ, ಆ ಮಟ್ಟಿಗೆ ನೀವೇ.
ಈ ಪರೀಕ್ಷೆಯಲ್ಲಿ ನೀನು ತೇರ್ಗಡೆ ಹೊಂದಿದ್ದೀಯ.
ಹೌದು, ಹಂಗಿದ್ರೆ ಈ ವರ್ಷ ಸಂಬಳ ಹೆಚ್ಚು ಮಾಡುದು
ವರ್ಧಾಕ್ಯ ಆಯ್ತು ಈಗ.
ಹೌದಾ?
ಓ,
ಅಂದ್ರೆ ಕೊಡಬಾರ್ದು ಅಲ್ಲ.
ಹಾಗಲ್ವ, ಹೆಚ್ಚು ಮಾಡು.
ಹ್ಮ್ ನಿಜವಾಗಿ ವಿರೋಧಿಗಳು ಬಂದ್ರು ನೋಡ್ಕೊಂಡು ಮಾತಾಡ್ಕೊಂಡು ವ್ಯವಹಾರ ಮಾಡುವವ ನಾನು.
ಹ್ಮ್.
ಬಂದದ್ದು ಇವರು ಅಂತ ಗೊತ್ತಾಗೇ ಕಡಿಲಿಕ್ಕೆ ಹೋದದ್ದು ನಾನು. ನಾವು ಹೆಡ್ರಲ್ಲ, ನಮ್ಮನ್ನು ಕೆಲಸಕ್ಕೆ ಕಳಿಸೋದು ಹಿಂದೆ ಬಂದಿದ್ದು ಪರೀಕ್ಷೆ ಇವ್ರದ್ದು.
ಹ್ಮ್. ಅಲ್ವಾ?
ಪರೀಕ್ಷೆಲೇ ತಲೆ ಹೋಗ್ತಿತ್ತು, ಆ ಪರಿಸ್ಥಿತಿ ತಂದಿದ್ದೆ ನಾನು.
ಹ್ಮ್.
ನನಗೂ ಬಂದವರು ಇವರು ಅಂತಲೇ ಗೊತ್ತು.
ಹ್ಮ್.
ಆ ಮಟ್ಟಿಗೆ ನಾನು ಹೆಡ್ಡಲ್ಲ.
ಹ್ಮ್.
ಏನೇ ಆದರೂ ಕೊಟ್ಟ ಕೆಲಸ ಸರಿ ಮಾಡ್ಬೇಕಾ ಬೇಡವಾ?
ಹ್ಮ್. ಹೌದಪ್ಪ.
ಜಾಗೃತನಾಗಿರ್ಬೇಕು.
ಹ್ಮ್.
ನೋಡೇ ಬಿಡ್ತೇನೆ ಯಾವ ಸಂದರ್ಭ ಹೇಗೆ ಬರ್ತದೆ.